Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಒಟ್ಟು ಹತ್ತೊಂಬತ್ತು ಮುಖ್ಯ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಇದರಲ್ಲಿ ನಿಮಗೆ ಮಂಗಳೂರು, ಬೆಳಗಾವಿ, ಬೆಂಗಳೂರು ಮತ್ತು ಮೈಸೂರು ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ. ಓಕೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಮೊದಲನೇ ಉದ್ಯೋಗ ಮಂಗಳೂರಿನಲ್ಲಿ ಮಕ್ಕಳ ರೆಡಿಮೇಡ್ ಅಂಗಡಿಗೆ ಸೇಲ್ಸ್ ಗರ್ಲ್ ಬೇಕಂತ ಹೇಳಿದ್ದಾರೆ. ಸೇಲ್ಸ್ ಗರ್ಲ್ ಹುದ್ದೆ ಮಂಗಳೂರಿನಲ್ಲಿ ಅನುಭವ ಹೊಂದಿರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಹೊಸಬರು ಕೂಡ ಟ್ರೈ ಮಾಡ್ಬೋದು. ವೇತನ ನಿಮಗೆ ಸಂದರ್ಶನದಲ್ಲಿ ಚರ್ಚಿಸಲಾಗುತ್ತೆ. ಕೆಲಸದ ಸ್ವಭಾವ, ಗ್ರಾಹಕರಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಮಾರಾಟದಲ್ಲಿ ಸಹಕರಿಸುವಂಥ ಕೆಲಸ. ಸರಿ, ಮಂಗಳೂರಿನ ಯಾರೇ ಸ್ಥಳೀಯರು ಇದ್ದರೆ, ಮಹಿಳೆಯರು ಇದ್ದರೆ ಕೂಡ ಸೇಲ್ಸ್ ಗರ್ಲ್ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂಬತ್ತು ಮೂರು ನಾಲ್ಕು ಒಂಬತ್ತು ಏಳು ಆರು. ಸರಿ, ನಿಮಗೆ ಎರಡನೇ ಉದ್ಯೋಗ ದಾವಣಗೆರೆಯಲ್ಲಿ ಬಟ್ಟೆ ಅಂಗಡಿಗೆ ಹುಡುಗರು ಬೇಕಂತ ಹೇಳಿದ್ದಾರೆ. ಇಲ್ಲಿ ಹುದ್ದೆ ಅಂಗಡಿ ಸಹಾಯಕ ಅಥವಾ ಸೇಲ್ಸ್ ಬಾಯ್. ಅನುಭವ ಅನುಭವ ಹೊಂದಿರುವವರು ಮತ್ತು ಹೊಸಬರು ಕೂಡ ಟ್ರೈ ಮಾಡ್ಬೋದು. ಸ್ಥಳ M C C A block, Bakkeshwara ಶಾಲೆ ಹತ್ತಿರ, ಇದು ದಾವಣಗೆರೆ. ಕೆಲಸ ಸಮಯ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ಉದ್ಯೋಗ ಪ್ರಕಾರ ಫುಲ್ ಟೈಮ್ ಆಗಿರುತ್ತೆ ಮತ್ತು ಪಾರ್ಟ್ ಟೈಮ್ ಕೂಡ ಇದೆ. ಉತ್ಸಾಹದಿಂದ ಕೆಲಸ ಮಾಡುವವರು ಮಾಡುವವರು ಉಂಟಲ್ಲ, ಟ್ರೈ ಮಾಡ್ಬೋದು. ದಾವಣಗೆರೆ ಯಾರೇ ಇದ್ದರೂ ಕೂಡ. ಹೆಚ್ಚುವರಿ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: ಏಳು ಎಂಟು ಒಂಬತ್ತು ಒಂಬತ್ತು ಆರು ಒಂದು ಏಳು ಎರಡು ಎಂಟು ಒಂದು. ಹಾಗೆ ನಿಮಗೆ ಮೂರನೇ ಉದ್ಯೋಗ ಉಪ್ಪಿನಂಗಡಿಯಲ್ಲಿ ಉಪ್ಪಿನಂಗಡಿಯಲ್ಲಿ ಯಮಹಾ ಮೋಟಾರ್ ಕಂಪನಿಗೆ ಶೋರೂಮ್ನಲ್ಲಿ ಕೆಲಸ ಮಾಡಲಿಕ್ಕೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಇದು ಟೂ ವೀಲರು ಟೆಕ್ನಿಷಿಯನು ಅಂದರೆ ಮೆಕ್ಯಾನಿಕ್ಕು. ಸಂಬಳ ಇಪ್ಪತ್ತು ಸಾವಿರ ಮತ್ತು ಪ್ರೋತ್ಸಾಹಕ ಇನ್ಸೆಂಟಿವ್. ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಬೈಕ್ ಸರ್ವಿಸ್ ಮತ್ತು ರಿಪೇರಿ ಬಗ್ಗೆ ತಿಳಿದಿರಬೇಕು. ನೆಕ್ಸ್ಟು ಹಾಗೆ ಸೇಲ್ಸ್ ಎಕ್ಸಿಕ್ಯೂಟಿವ್, ಇದಕ್ಕೆ ಹದಿನೈದು ಸಾವಿರ ಸಂಬಳ, ಪ್ರೋತ್ಸಾಹಕ ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ. ಉತ್ತಮ ಸಂವಹನ ಕೌಶಲ್ಯ, ಇದಕ್ಕೆ ಗ್ರಾಹಕರೊಂದಿಗೆ ಸ್ನೇಹಪೂರ್ವವಾಗಿ ಮಾತನಾಡುವಂಥ ಸಾಮರ್ಥ್ಯ ಇರಬೇಕು. ಸ್ಥಳ ಉಪ್ಪಿನಂಗಡಿ. ಸರಿ, ಉಪ್ಪಿನಂಗಡಿ ಯಾರೇ ಸ್ಥಳೀಯರು ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಒಂದು ನಾಲ್ಕು ಎಂಟು ಏಳು ಮೂರು ಒಂದು ಎರಡು ಐದು ನಾಲ್ಕು. ಸರಿ, ನಿಮಗೆ ನಾಲ್ಕನೇ ಉದ್ಯೋಗ ಇದು ಮಂಗಳೂರಿನಲ್ಲಿ ಲಾಲ್ಬಾಗಲ್ಲಿ ಕುಕ್ ಅಥವಾ ಚೆಫ್ ಬೇಕಂತ ಹೇಳಿದ್ದಾರೆ. ಇದು ಕುಕ್ ಅಥವಾ ಚೆಫ್ ಬೇಕು. ಬ್ರೇಕ್ಫಾಸ್ಟ್ ತಯಾರಿಕೆ ಮಾಡುವವರು, ಸ್ಯಾಂಡ್ವಿಚ್ಚು, ಬರ್ಗರು, ಮಿಲ್ಕ್ ಶೇಕ್ ತಯಾರಿಕೆ ಮಾಡಬೇಕು. ಉತ್ತಮ ಕುಕ್ಕಿಂಗ್ ಜ್ಞಾನ ಇರುವವರು ಟ್ರೈ ಮಾಡ್ಬೋದು. ಸಂಬಳ ಇಪ್ಪತ್ತು ಸಾವಿರದಿಂದ ನಲವತ್ತೈದು ಸಾವಿರ ತನಕ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ಬೋನಸ್ ಮತ್ತು ಇನ್ಸೂರೆನ್ಸ್ ಸೌಲಭ್ಯ ಕೊಡ್ತಾ ಇದ್ದಾರೆ ಲಾಲ್ಬಾಗ್ ಮಂಗಳೂರಿನಲ್ಲಿ. ಎಷ್ಟು ನಿಮಗೆ ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಆರು ಒಂದು ಒಂದು ನಾಲ್ಕು ನಾಲ್ಕು ಏಳು ಒಂಬತ್ತು ಒಂಬತ್ತು ಒಂಬತ್ತು. ಸರಿ, ನಿಮಗೆ ಐದನೇ ಉದ್ಯೋಗ ಮಂಗಳೂರಿನಲ್ಲಿ ಫೀಲ್ಡ್ ಇದು ಫ್ಲೀಟ್ ಎಕ್ಸಿಕ್ಯೂಟಿವ್ ಬೇಕಂತ ಹೇಳಿದ್ದಾರೆ. ಇದು ಸ್ಕೂಟ್ಸ್ ರೆಂಟಲ್ಸ್ ಸಂಸ್ಥೆಯಲ್ಲಿ ಫ್ಲೀಟ್ ಎಕ್ಸಿಕ್ಯೂಟಿವ್ ಹುದ್ದೆಗೆ ನೇಮಕಾತಿ ನಡೀತಾ ಇದೆ. ಇದು ಸ್ಕೂಟರ್ ಆ್ಯಂಡ್ ಬೈಕ್ ರೆಂಟಲ್ ನಿರ್ವಹಣೆ, ವಾಹನ ಹ್ಯಾಂಡ್ ಓವರ್ ಮತ್ತು ರಿಟರ್ನ್ ವ್ಯವಸ್ಥೆ, ಮೇಂಟೆನೆನ್ಸ್ ಸಂಯೋಜನೆ, ಗ್ರಾಹಕರ ಜೊತೆಗೆ ಸಮಾಲೋಚನೆ. ಅರ್ಹತೆ ಮಾನ್ಯ ಟೂ ವೀಲರ್ ಲೈಸೆನ್ಸ್ ಕಡ್ಡಾಯ, ಮೂಲಭೂತ ಸಂವಹನ ಕೌಶಲ್ಯ, ಸ್ಕೂಟರ್ ಮತ್ತು ಬೈಕ್ ಬಗ್ಗೆ ಜ್ಞಾನ ಇರಬೇಕು, ಜವಾಬ್ದಾರಿ ಮತ್ತು ಕೆಲಸ ನಿಷ್ಠೆಯಿಂದ ಕೆಲಸ ಮಾಡೋರು ಬೇಕಂತ ಹೇಳಿದ್ದಾರೆ. ಉತ್ತಮ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಷ್ಟ ಆದರೆ ಮಂಗಳೂರಿನ ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ, ಏಳು ಮೂರು ನಾಲ್ಕು ಒಂಬತ್ತು ಐದು ಮೂರು ಸೊನ್ನೆ ಆರು ಒಂಬತ್ತು ಸೊನ್ನೆ. ಹಾಗೆ ನಿಮಗೆ ಆರನೇ ಉದ್ಯೋಗ ಮಂಗಳೂರಿನಲ್ಲಿ ಸೀನಿಯರ್ ಅಥವಾ Taxation Executive ಹುದ್ದೆ. ಓಕೆ, ಸಂಸ್ಥೆಯಲ್ಲಿ ಇದು ಕೆಲಸ ಮಾಡಿ. ಇದು ಓಷಿಯನ್ ಪ್ಯಾರಲ್ ಸಂಸ್ಥೆಯಲ್ಲಿ ಸೀನಿಯರ್ ಅಥವಾ Taxation Executive ಹುದ್ದೆಗೆ ಕರೀತಾ ಇದ್ದಾರೆ. ಅನುಭವ ಮೂರರಿಂದ ನಾಲ್ಕು ವರ್ಷ, ಜಿ ಎಸ್ ಟಿ ಫಿಲ್ಲಿಂಗು ಮತ್ತು ಅಥವಾ ಮತ್ತು ಟಿ ಡಿ ಎಸ್ ಫಿಲ್ಲಿಂಗು ಅನುಭವ ಇರಬೇಕು ಮತ್ತು ಎಮ್ ಐ ಎಸ್ ತಯಾರಿ ಜ್ಞಾನ, ಎಮ್ ಎಸ್ ಆಫೀಸು ವಿಶೇಷವಾಗಿ ಎಕ್ಸೆಲ್ನಲ್ಲಿ ಪರಿಣತಿ ಇರಬೇಕು. ಹಾಸ್ಪಿಟಾಲಿಟಿ ಕ್ಷೇತ್ರದ ಅನುಭವ ಇದ್ದರೆ ಆದ್ಯತೆ ಮತ್ತು ಆಡಿಟ್ ಫಾರ್ಮ್ ಅನುಭವ ಇದ್ದರೆ ಲಾಭ. ನಿಮ್ಮ ಸಿ ವಿಯನ್ನು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ಕಳಿಸ್ಬೋದು. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಏಳು ಮೂರು ಮೂರು ಏಳು ಆರು ನಾಲ್ಕು ಎರಡು ಐದು ಐದು ಐದು. ಸರಿ, ನಿಮಗೆ ಏಳನೇ ಉದ್ಯೋಗ ಬೆಳಗಾವಿಯಲ್ಲಿ S S pain clinic Belagavi. ಇಲ್ಲಿ ಹುದ್ದೆ ಇದೆ. ಆಯುರ್ವೇದಿಕ್ ಥೆರಪಿಸ್ಟ್ ಹುದ್ದೆಗೆ ಅಭ್ಯರ್ಥಿಗಳನ್ನು ಕರಿತಾ ಇದ್ದಾರೆ. ಆಯುರ್ವೇದಿಕ್ ಥೆರಪಿಸ್ಟ್ ಹುದ್ದೆ, ಅರ್ಹತೆ ಹೊಸಬರು ಕೂಡ ಟ್ರೈ ಮಾಡ್ಬೋದು, ತರಬೇತಿ ನೀಡ್ತಾರೆ. ವೇತನ ನಿಮ್ಮ ಕೆಲಸದ ಮೇಲೆ ನಿಮಗೆ ಡಿಸೈಡ್ ಮಾಡಲಾಗುತ್ತೆ. ಕೆಲಸ ಸ್ಥಳ ಭಾಗ್ಯನಗರ, ಆರನೇ ಕ್ರಾಸು, ತಿಲಕವಾಡಿ, ಬೆಳಗಾವಿ. ಸರಿ, ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಐದು ಐದು ಮೂರು ಆರು ಸೊನ್ನೆ ನಾಲ್ಕು ಮೂರು ಎಂಟು ಐದು. ಸರಿ, ನಿಮಗೆ ಎಂಟನೇ ಉದ್ಯೋಗ green track energies Belagavi. Okay, ಇಲ್ಲಿರುವಂಥ ಹುದ್ದೆಗಳು Electrician ಬೇಕು, ಸೋಲಾರ್ ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಬೇಕು, ಹಾಗೆ ಆಫೀಸ್ ಅಡ್ಮಿನು, ಆಫೀಸ್ ಅಡ್ಮಿನ್ಗೆ ಕಂಪ್ಯೂಟರ್ ಜ್ಞಾನ ಅಗತ್ಯ ಅಂತ ಹೇಳಿದ್ದಾರೆ. ಹಾಗೆ ಡ್ರೈವರ್ ಮತ್ತು ಹೆಲ್ಪರ್ ಕೂಡ ಬೇಕಂತ ಹೇಳಿದ್ದಾರೆ. ಇದು ತಿಲಕವಾಡಿ ಬೆಂಗಳೂರಿನಲ್ಲಿ. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಸರಿ, ಹೆಚ್ಚುವರಿ ಮಾಹಿತಿಗಾಗಿ ನಂಬರ್ ನೋಟ್ ಮಾಡ್ಕೊಳ್ಳಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು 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 ನಾಲ್ಕು ನಾಲ್ಕು ಒಂದು ಎಂಟು ಏಳು ಏಳು ಏಳು, ಹಾಗೆ ಎಂಟು ಒಂಬತ್ತು ಏಳು ಒಂದು ಏಳು ಒಂಬತ್ತು ಒಂಬತ್ತು ಒಂದು ಸೊನ್ನೆ ಎಂಟು. ಸರಿ, ನಿಮಗೆ ಒಂಬತ್ತನೇ ಉದ್ಯೋಗ ಟಾಟಾ ಮೋಟರ್ಸು ಅಥವಾ ಮ್ಯಾನಿಕ್ ಬ್ಯಾಗ್ ಪ್ರೈವೇಟ್ ಲಿಮಿಟೆಡು. ಇಲ್ಲಿ ಕೆಲವೊಂದು ಹುದ್ದೆಗಳು ಖಾಲಿ ಇವೆ. ಸೀನಿಯರ್ ಅಕೌಂಟ್ ಎಕ್ಸಿಕ್ಯೂಟಿವ್ ಬೇಕು, ಐದು ಹುದ್ದೆಗಳು, ಅನುಭವ ಐದರಿಂದ ಆರು ವರ್ಷ ಮತ್ತು ಜೂನಿಯರ್ ಅಕೌಂಟ್ ಎಕ್ಸಿಕ್ಯೂಟಿವ್ ಹತ್ತು ಹುದ್ದೆ, ಅನುಭವ ಎರಡರಿಂದ ನಾಲ್ಕು ವರ್ಷ.
Walk-in interview ಇದೆ ಹದಿನಾರರಿಂದ ಇಪ್ಪತ್ತ ಒಂದರವರೆಗೆ, ಓಕೆ, ಫೆಬ್ರವರಿ. ಸಮಯ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ ಇಂಟರ್ವ್ಯೂ ನಡೀತಾ ಇದೆ. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಏಳು ನಾಲ್ಕು ಒಂದು ನಾಲ್ಕು ನಾಲ್ಕು ಎರಡು ಐದು ಎರಡು ಐದು. ಸರಿ, ನಿಮಗೆ ಹತ್ತನೇ ಉದ್ಯೋಗ ಜೀನಾ Special Steel Works Private Limited, Belagavi. ಇದು ಜೀನಾ Special Steel Works Private Limited, flat number ಮೂವತ್ತೊಂಬತ್ತು, ಇಂಡಸ್ಟ್ರಿಯಲ್ ಏರಿಯಾ, ಒಣಗ, ಬೆಳಗಾವಿ ಐದು ಒಂಬತ್ತು ಒಂದು ಒಂದು ಐದು ಆರು. ಖಾಲಿ ಇರುವಂಥ ಹುದ್ದೆ HR Manager ಒಂದು ಹುದ್ದೆ ಖಾಲಿ ಇದೆ. ಅರ್ಹತೆ ಯಾವುದೇ ಪದವಿ ಅಥವಾ ಸ್ನಾತಕೋತ್ತರ ಪದವಿ, ಅನುಭವ ಮೂರು ವರ್ಷ ಎಚ್ ಆರ್ ಕ್ಷೇತ್ರದಲ್ಲಿ ಅನುಭವ ಅಗತ್ಯ. ಹಾಗೆ ಸ್ಟೋರ್ ಅಸಿಸ್ಟೆಂಟ್ ಬೇಕು ಒಂದು ಹುದ್ದೆ, ಅರ್ಹತೆ ಯಾವುದೇ ಪದವಿ ಅಥವಾ ಡಿಪ್ಲೊಮಾ, ಅನುಭವ ಒಂದರಿಂದ ಎರಡು ವರ್ಷ ಅನುಭವ ಇರಬೇಕು. ಹಾಗೆ ಪ್ರೊಸೆಸ್ ಇಂಜಿನಿಯರ್ ಎರಡು ಹುದ್ದೆ ಖಾಲಿ ಇದೆ. ಅರ್ಹತೆ ಮೆಕ್ಯಾನಿಕಲ್ ಇಂಜಿನಿಯರಲ್ಲಿ ಬಿ ಇ ಅಥವಾ ಡಿಪ್ಲೊಮಾ ಆಗಿರಬೇಕು. ಅನುಭವ ಹೊಸಬರು ಕೂಡ ಅಥವಾ ಎರಡು ವರ್ಷ ಅನುಭವ ಇರುವವರು ಟ್ರೈ ಮಾಡ್ಬೋದು. ಹಾಗೆ ಮಿಷಿನ್ ಆಪರೇಟರ್ ಮಾಡುವವರು ಹದಿನೈದು ಹುದ್ದೆ ಖಾಲಿ ಇದೆ. ಕೆಲಸ ಇಷ್ಟ ಆದರೆ ನಿಮಗೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಏಳು ಮೂರು ಒಂದು ಐದು ಏಳು ಏಳು ಐದು ಒಂಬತ್ತು ಏಳು. ಹನ್ನೊಂದನೇ ಉದ್ಯೋಗ Walk-in interview ನಡೀತಾ ಇದೆ. ಜೋಲಿ ಎಜುಕೇಷನ್ ಸೊಸೈಟಿ, ಬೆಳಗಾವಿ. ಇಲ್ಲಿ ಜೋಲಿ ಎಜುಕೇಷನ್ ಸೊಸೈಟಿಯಲ್ಲಿ ಚಿಕ್ಕೋಡಿ, ಎಕ್ಸಂಬ ರಸ್ತೆ, ನಾನಾದಿ, ಬೆಳಗಾವಿ. ಹುದ್ದೆ ಸ್ವಾಮಿ ವಿವೇಕಾನಂದ ಬಿ ಸಿ ಎ ಕಾಲೇಜು ಎಕ್ಸಾಂಬದಲ್ಲಿ ಕಂಪ್ಯೂಟರ್ ಸೈನ್ಸ್ ಉಪನ್ಯಾಸಕರು ಬೇಕು. ಮೂರು ಹುದ್ದೆ ಖಾಲಿ ಇದೆ. ಅರ್ಹತೆ ಎಂ ಸಿ ಎ ಅಥವಾ ಎಸ್ ಸಿ ಟಿ ಅಥವಾ ಎನ್ ಇ ಟಿ ಅಥವಾ ಪಿ ಎಚ್ ಡಿ ಆಗಿರಬೇಕು. ಮತ್ತು ಬಸವ ಜ್ಯೋತಿ ಡಿಗ್ರಿ ಕಾಲೇಜು ನಾನಾದಿಯಲ್ಲಿ ಕಾಮರ್ಸು ಉಪನ್ಯಾಸಕ ಒಂದು ಹುದ್ದೆ ಖಾಲಿ ಇದೆ. ಇದಕ್ಕೆ ಎಂ ಕಾಮ್ ಅಥವಾ ಎಸ್ ಸಿ ಟಿ ಅಥವಾ ಎನ್ ಇ ಟಿ ಆಗಿರಬೇಕು. ಹಾಗೆ ಸಮಾಜಶಾಸ್ತ್ರ ಉಪನ್ಯಾಸಕ ಒಂದು ಹುದ್ದೆ ಖಾಲಿ ಇದೆ. ಇದಕ್ಕೆ ಎಮ್ ಎ ಅಥವಾ ಎಸ್ ಸಿ ಟಿ ಅಥವಾ ಎನ್ ಇ ಟಿ ಅಥವಾ ಪಿ ಎಚ್ ಡಿ ಆಗಿರಬೇಕು. ಹಾಗೆ doctor Baba Saheb Ambedkar B E D college ನಾನಾದಿಯಲ್ಲಿ ಗಣಿತ ಉಪನ್ಯಾಸಕ ಒಂದು ಹುದ್ದೆ ಖಾಲಿ ಇದೆ. ಇದಕ್ಕೆ ಎಮ್ ಎಸ್ ಸಿ ಅಥವಾ ಎಮ್ ಇ ಡಿ ಅಥವಾ ಎಸ್ ಸಿ ಟಿ ಅಥವಾ ಎನ್ ಇ ಟಿ ಅಥವಾ ಪಿ ಎಚ್ ಡಿ ಆಗಿರಬೇಕು. ಹಾಗೆ ಕಾಮರ್ಸ್ ಉಪನ್ಯಾಸಕ ಒಂದು ಹುದ್ದೆ ಎಮ್ ಕಾಮ್ ಆಗಿರಬೇಕು ಅಥವಾ ಎಮ್ ಇ ಡಿ ಅಥವಾ ಎಸ್ ಸಿ ಟಿ ಅಥವಾ ಎನ್ ಇ ಟಿ ಆಗಿರಬೇಕು. ಹಾಗೆ next Basavajyothi P U college ನಾನಾದಿಯಲ್ಲಿ English ಉಪನ್ಯಾಸಕರು ಒಂದು ಹುದ್ದೆ ಖಾಲಿ ಇದೆ. ಇದಕ್ಕೆ ಎಮ್ ಎ ಅಥವಾ ಬಿ ಇ ಡಿ ಆಗಿರಬೇಕು. ಹಾಗೆ ರಾಜಕೀಯ ವಿಜ್ಞಾನ ಉಪನ್ಯಾಸಕ ಒಂದು ಹುದ್ದೆ ಎಮ್ ಎ ಅಥವಾ ಬಿ ಇ ಡಿ ಆಗಿರಬೇಕು. ಕಾಮರ್ಸ್ ಉಪನ್ಯಾಸಕ ಒಂದು ಹುದ್ದೆ ಎಮ್ ಕಾಮ್ ಅಥವಾ ಬಿ ಇ ಡಿ ಆಗಿರಬೇಕು. ಗಣಿತ ಉಪನ್ಯಾಸಕ ಒಂದು ಹುದ್ದೆ ಎಮ್ ಎಸ್ ಸಿ ಮತ್ತು ಬಿ ಇ ಡಿ ಆಗಿರಬೇಕು.
ಓಕೆ, ಆಕರ್ಷಕ ಸಂಬಳ, ಒಳ್ಳೆ ರೀತಿಯ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿ, ನಿಮಗೆ ಹನ್ನೆರಡನೇ ಉದ್ಯೋಗ Bosch authorised car service centre Belagavi. ಇದು Hitech cars multi brand service centre Belagavi, Karnataka. Workshop manager ಬೇಕಂತ ಹೇಳಿದ್ದಾರೆ. ಸರಿ, ಪ್ರಮುಖ ಜವಾಬ್ದಾರಿ ವರ್ಕ್ಶಾಪ್ ಕಾರ್ಯಾಚರಣೆಗಳ ಸಂಪೂರ್ಣ ನಿರ್ವಹಣೆ, ನಲವತ್ತೆಂಟು ಗಂಟೆಗಳೊಳಗೆ ಸೇವೆ ಪೂರ್ಣಗೊಳಿಸುವಿಕೆ, ಟೆಕ್ನಿಷಿಯನು ಹಾಗೂ ಸಹಾಯಕರ ಕಾರ್ಯವಹಿವಾಟು, ಗುಣಮಟ್ಟ ನಿಯಂತ್ರಣ ಮತ್ತು ಪ್ರಕ್ರಿಯಾ ಶಿಸ್ತು, ಎಂ ಐ ಎಸ್ ವರದಿ ಹಾಗೂ ಜಾಬ್ ಕಾರ್ಡ್ ಟ್ರ್ಯಾಕಿಂಗ್ ಮಾಡುವಂಥ ಜವಾಬ್ದಾರಿ ಕೆಲಸ. ಅಗತ್ಯ ಅರ್ಹತೆ ಆಟೋಮೊಬೈಲ್ ವರ್ಕ್ಶಾಪಲ್ಲಿ ಐದು ವರ್ಷ ಅನುಭವ ಬೇಕು ಮತ್ತು ಮಲ್ಟಿ ಬ್ರ್ಯಾಂಡ್ ಸರ್ವಿಸ್ ಸೆಂಟರ್ ಅನುಭವ ಇರುವವರಿಗೆ ಆದ್ಯತೆ. ಉತ್ತಮ ನಾಯಕತ್ವ ಹಾಗೂ ತಂಡ ನಿರ್ವಹಣಾ ಕೌಶಲ್ಯ ಇರಬೇಕು. ಹಾಗೆ ಮೂಲಭೂತ ಕಂಪ್ಯೂಟರ್ ಜ್ಞಾನ ಎಕ್ಸೆಲ್ ಅಥವಾ ಎಂ ಐ ಎಸ್ ಅಲ್ಲಿ ಇರಬೇಕು. ನಿಮಗೆ ಒಳ್ಳೆ ರೀತಿ ಸಂಬಳ ಮತ್ತು ಪ್ರೋತ್ಸಾಹ ಧನ ಕೊಡ್ತಾ ಇದ್ದಾರೆ. ಸರಿ, ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಿ. ವಿಳಾಸ ಸುವರ್ಣಸೌಧ ಸಮೀಪ, ಎನ್ ಎಚ್ ಫೋರ್ ಸರ್ವಿಸ್ ರಸ್ತೆ, ಹಾಳಗ, ಬೆಳಗಾವಿ. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಒಂದು ಸೊನ್ನೆ ಐದು ಎರಡು ನಾಲ್ಕು ಒಂಬತ್ತು ಎಂಟು ಸೊನ್ನೆ ಒಂದು. ಹಾಗೆ ಹದಿಮೂರನೇ ಉದ್ಯೋಗ ಡ್ರೆಸ್, ಇದು ಡ್ರೆಸ್ ರೇಟು Ice Cream parlour. ಇದು ಡ್ರೆಸ್ ರಿಟು ಐಸ್ ಕ್ರೀಮ್ ಪಾರ್ಲರಲ್ಲಿ, ಇದು ತಿಲಕವಾಡಿ ಮತ್ತು ನೆಹರು ನಗರಲ್ಲಿ ಐಸ್ ಕ್ರೀಮ್ ಪಾರ್ಲರ್ಗೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಕೆಲಸದ ವಿವರ ice cream scooping, milk shake, cold coffee ತಯಾರಿಕೆ, ಗ್ರಾಹಕರೊಂದಿಗೆ ಉತ್ತಮ ಸಂವಹನ ಮತ್ತು ಬೇಸಿಕ್ ಇಂಗ್ಲೀಷ್ ತಿಳಿದಿರಬೇಕಂತ ಹೇಳಿದ್ದಾರೆ. ಪಾರ್ಟ್ ಟೈಮ್ ಕೂಡ ಇದೆ. ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರವರೆಗೆ ಅಥವಾ ಸಂಜೆ ಆರರಿಂದ ರಾತ್ರಿ ಹನ್ನೊಂದರವರೆಗೆ. ಸ್ಥಳ ತಿಲಕವಾಡಿ, ನೆಹರು ನಗರ. ಆಸಕ್ತಿ ಇರುವವರು ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡಿಕೊಳ್ಳಿ, ಏಳು ಸೊನ್ನೆ ಒಂಬತ್ತು ಸೊನ್ನೆ ಏಳು ಒಂದು ಸೊನ್ನೆ ಏಳು ಒಂದು ಸೊನ್ನೆ. ಹದಿನಾಲ್ಕನೇ ಉದ್ಯೋಗ ನಿಮಗೆ D T Desai public school ಬೆಳಗಾವಿಯಲ್ಲಿ Principal ಹುದ್ದೆ ನೇಮಕಾತಿ ಬೇಕಂತ ಹೇಳಿದ್ದಾರೆ. ಇದು ಆದರ್ಶ್ ನಗರ, ಹಿಂದ್ವಾಡಿ, ಬೆಳಗಾವಿಯಲ್ಲಿ ಇರುವ ಡಿ ಟಿ ದೇಸಾಯಿ ಪಬ್ಲಿಕ್ ಸ್ಕೂಲಿಗೆ ಅನುಭವ ಇರುವಂಥ ಡೈನಾಮಿಕ್ Principal ಬೇಕು. ಅರ್ಹತೆ ಯಾವುದೇ ಪೋಸ್ಟ್ ಗ್ರ್ಯಾಜುಯೇಷನು ಮತ್ತು ಬಿ ಇ ಡಿ ಅಥವಾ ಎಮ್ ಇ ಡಿ ಕಡ್ಡಾಯ. ಕನಿಷ್ಠ ಎರಡು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಿ. ಓಕೆ, ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಐದು ಒಂಬತ್ತು ಸೊನ್ನೆ ಒಂಬತ್ತು ಏಳು ಒಂದು ಸೊನ್ನೆ ಸೊನ್ನೆ ಎಂಟು. ಹಾಗೆ ನಿಮಗೆ ಹದಿನೈದನೇ ಉದ್ಯೋಗ ಗೇರ್ ಹೆಡ್ ಸ್ಟುಡಿಯೋಸ್, ಇದು ಬೆಳಗಾಂನಲ್ಲಿ ಸ್ಟೋರ್ ಮ್ಯಾನೇಜರ್ ಬೇಕಂತ ಹೇಳಿದ್ದಾರೆ.
ಓಕೆ, ಇದಕ್ಕೆ ಅರ್ಹತೆ ಸೇಲ್ಸ್ ಕ್ಷೇತ್ರದಲ್ಲಿ ಎರಡು ವರ್ಷ ಅನುಭವ ಇರುವವರು, ಉತ್ತಮ ನಾಯಕತ್ವ ಗುಣ, ಶಕ್ತಿಶಾಲಿ ಸಂವಹನ ಕೌಶಲ್ಯ ಇರುವವರು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಸ್ಥಳ Ganesh Square, near Green Garden Hall, ಇದು ಬಾಸ್ಕ್ ಇದು B A U Exide Bauxite Road, Belgaum. Okay, ಆಸಕ್ತಿ ಇರುವವರು ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಎಂಟು ನಾಲ್ಕು ಐದು ಐದು ಒಂಬತ್ತು ಐದು ಒಂಬತ್ತು ಒಂದು ಸೊನ್ನೆ. ಸರಿ, ನಿಮಗೆ ಹದಿನಾರನೇ ಉದ್ಯೋಗ ಫಾರ್ಮಸಿಸ್ಟ್ ನೇಮಕಾತಿ ಬೆಳಗಾವಿಯಲ್ಲಿ. ಫ ಇದು ರಮೇಶ್ ಮೆಡಿಕಲಲ್ಲಿ ಅನುಭವ ಇರುವಂಥ ಫಾರ್ಮಸಿಸ್ಟ್ಗಳು ಬೇಕಂತ ಹೇಳಿದ್ದಾರೆ. ಹುದ್ದೆ ಫಾರ್ಮಸಿಸ್ಟು, ಕನಿಷ್ಠ ಎರಡು ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರಬೇಕು. ಸ್ಥಳ S P M road, first cross, ಇದು ಭಟ್ಕಂಡೆ ಸ್ಕೂಲ್ ರೋಡು, ಬೆಳಗಾವಿ ಐದು ಒಂಬತ್ತು ಸೊನ್ನೆ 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 ಒಂದು. ಇಲ್ಲಿ ಇರುವಂಥ ಕೆಲಸ ಡಾಕ್ಟರ್ಗಳ ಪ್ರಿಸ್ಕ್ರಿಪ್ಷನ್ ಓದಲು ತಿಳಿದಿರಬೇಕು, ಔಷಧಿಗಳ ಸಾರಿ ಔಷಧಿಗಳ ಬ್ರ್ಯಾಂಡ್ ಬಗ್ಗೆ ತಿಳುವಳಿಕೆ, ಮೆಡಿಸಿನ್ ಕಾಂಪೊಸಿಷನ್ ಅರಿವು, ಕಂಪನಿ ಮತ್ತು ಡಿಸ್ಟ್ರಿಬ್ಯೂಟರ್ ಹ್ಯಾಂಡ್ಲಿಂಗ್ ಮಾಡುವಂಥ ಅನುಭವ. ಸಂಬಳ ಉತ್ತಮ ರೀತಿಯ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮೂವತ್ತು ಸಾವಿರ ಸಂಬಳ, ದೈನಂದಿನ ಇನ್ಸೆಂಟಿವ್ ದಿನಕ್ಕೆ ಐನೂರು ರೂಪಾಯಿ, ಇಂಕ್ರಿಮೆಂಟು ಕೂಡ ಇದೆ. ಹತ್ ಮತ್ತು ವಾರ್ಷಿಕ ಬೋನಸ್ ಪ್ರತಿ ಆಗಸ್ಟಲ್ಲಿ ಒಂದು ತಿಂಗಳು ವೇತನದಷ್ಟು ವಾರ್ಷಿಕ ಬೋನಸ್ ಕೊಡ್ತಾ ಇದ್ದಾರೆ. ವಾರದ ರಜೆ ತಿಂಗಳಿಗೆ ಎಂಟು ದಿನಗಳವರೆಗೆ ರಜೆ ಕೊಡ್ತಾ ಇದ್ದಾರೆ. ಸ್ಟೋರ್ ಸಮಯ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತರವರೆಗೆ. ಸ್ಥಳೀಯ ಭಾಷೆ ತಿಳಿದಿರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸರಿ, ಫಾರ್ಮಸಿಸ್ಟಲ್ಲಿ ಕೆಲಸ ಮಾಡಲಿಕ್ಕೆ ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ ಬೆಳಗಾವಿಯವರು. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಆರು ಮೂರು ಆರು ಮೂರು ಐದು ಐದು ಎರಡು ಎಂಟು ಒಂದು ಆರು. ಸರಿ, ನಿಮಗೆ ಹದಿನೇಳನೇ ಉದ್ಯೋಗ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಟೋಮೊಬೈಲ್ ಬ್ರ್ಯಾಂಡ್ಗಳೊಂದಿಗೆ ನಿಮ್ಮ ವೃತ್ತಿ ಜೀವನ ನಿರ್ಮಿಸುವವರಿಗೆ ಸುವರ್ಣಾವಕಾಶ ಕೊಡ್ತಾ ಇದ್ದಾರೆ. ಇಲ್ಲಿರುವಂಥ ಹುದ್ದೆ brand manager, branch manager, service advisor, customer relationship executive, sales consultant, technician ಬೇಕು. ಅರ್ಹತೆ ಪಿ ಯು ಸಿ ಅಥವಾ I T I ಅಥವಾ ಡಿಪ್ಲೊಮಾ ಅಥವಾ ಯಾವುದೇ ಪದವಿ, ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಿನವರು. ಇದು ಸ್ಥಳ ಯಲಹಂಕ, ಬೆಂಗಳೂರು. ತಕ್ಷಣವೇ ಸೇರಲಿಕ್ಕೆ ಇಷ್ಟ ಇರುವವರು ಮಾತ್ರ ಟ್ರೈ ಮಾಡಬೇಕಾಗುತ್ತೆ. ನಿಮ್ಮ ರೆಸ್ಯೂಮನ್ನು ಕೆಳಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ವಾಟ್ಸಪ್ ಮುಖಾಂತರ ಕಳಿಸಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಸೊನ್ನೆ ಐದು ಸೊನ್ನೆ ಎಂಟು ಮೂರು ಒಂದು ಮೂರು ಆರು ಆರು, ಹಾಗೆ ಏಳು ಏಳು ಆರು ಸೊನ್ನೆ ಒಂಬತ್ತು ಆರು ಏಳು ಎಂಟು ಒಂದು ಆರು. ಸರಿ, ನಿಮಗೆ ಹದಿನೆಂಟನೇ ಉದ್ಯೋಗ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸಲ್ಲಿ ಉದ್ಯೋಗಾವಕಾಶ. ಇದು ಮೈಸೂರಿನಲ್ಲಿ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸು. ಇಲ್ಲಿ ಕೆಲವೊಂದು ಹುದ್ದೆಗಳಿದೆ. ಟೆಲಿಕಾಲರ್ ಬೇಕು, ಆರ್ಕಿಟೆಕ್ಟ್ ಬೇಕು, video editor, content creator, receptionist ಬೇಕು. ಹೊಸಬ್ರು ಕೂಡ ಟ್ರೈ ಮಾಡ್ಬೋದು. ಸ್ಥಳ ವಿಜಯನಗರ ಎರಡನೇ ಹಂತ, ಮೈಸೂರು. ನಿಮ್ಮ ರೆಸ್ಯೂಮನ್ನು ಕೆಳಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ಅದರ ನಂಬರಿಗೆ ಕಳಿಸಿ. ಓಕೆ, ಒಂಬತ್ತು ಸೊನ್ನೆ ಮೂರು ಆರು ಒಂದು ಎರಡು ಎಂಟು ಐದು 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 ಹಾಗೆ ಎಂಟು ಏಳು ಒಂಬತ್ತು ಎರಡು ನಾಲ್ಕು ಆರು ಒಂಬತ್ತು ಐದು ಏಳು ಏಳು. ನಿಮಗೆ ಕೊನೆಯ ಉದ್ಯೋಗ ಇದು ಡಿಪಾರ್ಟ್ಮೆಂಟ್ ಮ್ಯಾನೇಜರು ಬೇಕಂತ ಹೇಳಿದ್ದಾರೆ. ಇದು Aditya Birla Fashion and Retail L T D, okay, limited. ಇಲ್ಲಿ ಮ್ಯಾನೇಜರ್ ಹುದ್ದೆಗೆ, ಡಿಪಾರ್ಟ್ಮೆಂಟ್ ಮ್ಯಾನೇಜರ್ ಹುದ್ದೆಗೆ ನೇಮಕಾತಿ ನಡೀತಾ ಇದೆ. ಹುದ್ದೆ ಡಿಪಾರ್ಟ್ಮೆಂಟ್ ಮ್ಯಾನೇಜರು, ಸ್ಥಳ ಬೆಂಗಳೂರು ಅಥವಾ ಮಂಗಳೂರು ಅಥವಾ ಮೈಸೂರು. ಅನುಭವ ನಾಲ್ಕರಿಂದ ಆರು ವರ್ಷಗಳ ಇದು ರಿಟೇಲ್ ಅನುಭವ ಇರಬೇಕು. ವಿದ್ಯಾರ್ಹತೆ ಪದವಿ ಪೂರ್ಣಗೊಳಿಸಿದವರು. ಉತ್ತಮ ರೀತಿಯ ಸಂಬಳ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಸಿ ವಿಯನ್ನು ಕಳಿಸಬೇಕಾಗುತ್ತೆ. ಸರಿ, ನಿಮಗೆ ಟೋಟಲ್ ಹತ್ತೊಂಬತ್ತು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends, please friends. Okay okay friends, ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೇನೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.